Hi, welcome back to the my YouTube channel Pramila blog. ಇದು ಶನಿವಾರ ಶನಿವಾರ ಭಾನುವಾರದ್ದು ಎರಡು ದಿನದ ವೀಡಿಯೋನು ಇದೊಂದು ವೀಡಿಯೋ ಇದೊಂದರಲ್ಲಿ ಹಾಕಿದ್ದೀನಿ ನಾನು. ಶನಿವಾರ ಬೆಳಗ್ಗೆ ಟೈಮ್ ಬಂದಿಗೆ ಏಳುವರೆ ಆಗಿತ್ತು. ಹೆಸ್ರು ಬೇಳೆ ಹುರಿದ್ಬಿಟ್ಟು ನೆನೆ ಹಾಕಿ ಎತ್ತಿಟ್ಕೊಂಡೆ. ಹೆಸ್ರು ಬೇಳೆ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಖಾರ ಪೊಂಗಲ್ನ ಮತ್ತು ಹೆಸ್ರು ಬೇಳೆ ಅಕ್ಕಿ ಎರಡು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ನಾಲ್ಕು ಬರ್ಸ್ಕೊಂಡೆ. ಅಷ್ಟೊತ್ತಿಗೆ ಬರ್ಸೋ ಅಷ್ಟೊತ್ತಿಗೆ ಸ್ವಲ್ಪ ಇದು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಪೊಂಗಲ್ದೇನು ನಾನು ಡೀಟೇಲೆಲ್ಲ ಏನು ತೋರಿಸ್ತಾಯಿಲ್ಲ. ಅದು ಒಗ್ಗರಣೆಗೆ ಹಾಕ್ಕೊಂಡೆ. ಒಗ್ಗರಣೆಗೆ ಹಾಕ್ತಿದ್ದಂಗೆ ಅಷ್ಟೊತ್ತಿಗೆ ಇದು ನಾಲ್ಕು ಕೂಗ್ತು. ಅದು ಕೂಗ್ತಿದ್ದಂಗೆ ಅದು ಬೆಂದಿರೋ ಇದಕ್ಕೆ ಹಾಕ್ಬಿಟ್ಟು ಫಸ್ಟು ನಾಷ್ಟ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ. ಇವತ್ತು ಏನು ಕೆಲಸನೂ ಅಷ್ಟೇ ಮಾಡಿರಲಿಲ್ಲ, ಬಾಗಿಲು ಸಹ ತೊಳೆದಿರಲಿಲ್ಲ. ಏಕೆಂದರೆ ಫುಲ್ಲು ಎಲ್ಲ ಮೆಟ್ಲು ಗಿಟ್ಲು ಎಲ್ಲ ತೊಳಿಬೇಕಾಗಿತ್ತು. ತೊಳೆಯೋದ್ರಿಂದ ನಂಗೆ ಟೈಮ್ ಜಾಸ್ತಿ ಆಗುತ್ತಲ್ವ. ಇವತ್ತು ಅವನಿಗೆ ಶನಿವಾರ ಬೇರೆ, ಬೇಗ ಹೋಗಬೇಕು. ಎಂಟೂವರೆ ಒಂಬತ್ತು ಗಂಟೆ ಒಳಗೆಲ್ಲ ಅವ್ನು ಸ್ಕೂಲ್ ಹತ್ರ ಇರಬೇಕು. ಈ ಟೈಮ್ ಬಂದೀಗ ಏಳುವರೆ ಏಳು ಮುಕ್ಕಾಲು ಆಗಿಬಿಟ್ಟಿತ್ತು. ನಾನು ನಾಷ್ಟ ಮಾಡಿ ಮತ್ತು ಅವ್ನು ತಿಂದುಬಿಟ್ಟು ಹೋಗೋದು ಯಾವಾಗ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ನಾನು ನಾಷ್ಟ ಮಾಡಿಕೊಂಡೆ. ನಾನು ಬೇಗ ಇದ್ದರೆ ಟೈಮ್ ಇದ್ದರೆ ಫಸ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ಬರ್ತೀನಿ. ಇಲ್ಲ ಅಂತಂದರೆ ನಾನು ನಾಷ್ಟ ಮಾಡ್ಕೊಂಡು ಮಾಡಿಕೊಂಡೆ ಕೆಲಸ ಎಲ್ಲ ಮುಗಿಸ್ಕೊಡ್ತೀನಿ. ಮನೇಲಿ ಯಾರಾದರೂ ಒಬ್ಬರು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಇವತ್ತು ಸ್ವಲ್ಪ ಬೇಗನೆ ನಾಷ್ಟ ಮಾಡಿಟ್ಬಿಟ್ರೆ ಅವ್ರು ಸ್ಕೂಲ್ಗೆ ಹೋಗೋರು ತಿನ್ಕೊಂಡು ಹೋಗ್ತಾರೆ, ಆಮೇಲೆ ನಾನು ಕೆಲಸ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಫಸ್ಟದಾಗಿ ನಾಷ್ಟ ಮಾಡಿಕೊಂಡೆ. ನೋಡಿರಿ, ಇದು ಪೊಂಗಲ್ಲು ಕೂಡ ಆಯಿತು. ಪೊಂಗಲ್ ಇನ್ನೂ ಸ್ವಲ್ಪ ಅದು ನಾವು ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಟ್ಟರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಮಿತಕ್ಕೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಂಗಾಗಿ ಸ್ವಲ್ಪ ಬಿಸಿ ಬಿಸಿನೇ ಹಾಕ್ಕೊಟ್ಟೆ. ಆದರೂ ಚೆನ್ನಾಗಿರುತ್ತೆ ಪೊಂಗಲ್ ಅಂದರೆ, ಖಾರ ಪೊಂಗಲ್ ಅಂದರೆ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವು ಹೆಸ್ರು ಬೇಳೆನ ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಹೆಸ್ರು ಬೇಳೆ ಹಾಕಿದ್ರೆ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೆಸ್ರು ಬೇಳೆ ಕಮ್ಮಿ ಹಾಕ್ಬಿಟ್ಟು ಅಕ್ಕಿ ಜಾಸ್ತಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಕೂಡ ಟೇಸ್ಟ್ ಇರೋದಿಲ್ಲ ಮತ್ತು ಚೆನ್ನಾಗೂ ಇರೋದಿಲ್ಲ. ನೋಡಿ, ಈ ಥರ ಇದೆ. ನಾನು ಒಂದು ಗ್ಲಾಸು ಅಕ್ಕಿಗೆ ಒಂದು ಗ್ಲಾಸ್ ಹೆಸ್ರು ಬೇಳೆನೇ ಹಾಕೋದು ನಾನು. ಮತ್ತು ನಾವೇನು ಬೇರೆ ಯಾರಿಗೇನು ಕೊಡಲ್ವಲ್ಲ, ನಾವು ತಾನೇ ತಿನ್ನೋದು. ತಿನ್ನೋದನ್ನೇ ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ನಬೇಕು. ನನಗಿಷ್ಟೇ ತಿಂದ್ರೂ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ಮಾಡೋಕ್ಕೋಗೋದಿಲ್ಲ. ಇವತ್ತು ಶನಿವಾರ ಅಲ್ವಾ, ಶನಿವಾರ ಇವತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ಗುರುವಾರ ದೇವ್ರ ಸಾಮಾನು ತೊಳೆದಿರಲಿಲ್ಲ, ಹಂಗಾಗಿ ಇವತ್ತು ಶನಿವಾರಲೇ ತೊಳ್ಕೊಳ್ಳೋಣ ಅಂತ. ಮತ್ತು ಭಾನುವಾರ ಶನಿವಾರ ಎರಡು ದಿವಸ ಏಕಾದಶಿ ಇತ್ತಲ್ವ, ಹಾಗಾಗಿ ಶನಿವಾರಲೇ ತೊಳೆದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿಕೊಂಡೆ. ನಾನೆಲ್ಲ ಏನು ಏಕಾದಶಿ ಹಬ್ಬ ಎಲ್ಲ ಏನು ಮಾಡೋಕ್ಕೋಗೋದಿಲ್ಲ, ನಾನು ಅದು ನಡೆಸೂ ಇಲ್ಲ. ನಾನು ಹಳ್ಳಿ ಕಡೆ ಊರ ಕಡೆ ಮಾಡ್ತಾರೆ. ನಾನು ಊರಲ್ಲೂ ಅಷ್ಟೇ ಹೋಗಿ ನಾನು ಮಾಡೋಕ್ಕೋಗೋದಿಲ್ಲ. ಏಕೆಂದರೆ ನಾನು ಹೊಸ್ತ್ರಲ್ಲಿ ಯಾವುದೇ ಹಬ್ಬನೂ ಒಂದು ಜೋಶಲ್ಲಿ ಮಾಡಿಬಿಡ್ತೀವಿ, ಮಾಡಬೇಕು ಅಂತ ಮಾಡ್ತೀವಿ. ಅದನ್ನು ವರ್ಷ ವರ್ಷ ನಾವು ಮಾಡಲೇಬೇಕು, ಪಾಲಿಸಲೇಬೇಕು. ನಾನು ಮುಂಚೆಯಿಂದನೂ ಅಷ್ಟೇ ಅದನ್ನು ನಾನು ಮಾಡಿರಲಿಲ್ಲ.
ಇವಾಗಲೂ ಅಷ್ಟೇ, ಅದು ನಾನು ಮಾಡೋಕ್ಕೋಗೋದಿಲ್ಲ. ಇಲ್ಲೂ ಅಷ್ಟೇ, ಮಾಮೂಲಿ ಪೂಜೆ ಮಾಡ್ತೀನಿ, ಏನಾರ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ನಾನು ಇಲ್ಲದೆ ಇರೋದನ್ನೆಲ್ಲ ನಾನು ಮಾಡೋಕ್ಕೋಗೋದಿಲ್ಲ. ಮತ್ತು ಶ್ರಾವಣನೂ ಅಷ್ಟೇ, ಶ್ರಾವಣ ನಾನು ಇಲ್ಲಿ ಮಾಡ್ತೀನಿ, ಅಲ್ಲಿ ಊರಲ್ಲೆಲ್ಲ ನಾನು ಶ್ರಾವಣ ಮಾಡೋಕ್ಕೋಗೋದಿಲ್ಲ. ಅಲ್ಲಿ ನಮ್ಮೂರಲ್ಲಿ ಎಲ್ಲರೂ ಅಷ್ಟೇ, ಮೊದಲನೇ ವಾರನೇ ಶ್ರಾವಣ ಮಾಡ್ತಾರೆ. ಅಂದರೆ ಕೋಳಿ ಕುಯ್ದುಬಿಟ್ಟು ಮನೆಯಲ್ಲಿ ಅಡುಗೆ ಮಾಡಿ ಉಪವಾಸ ಇದ್ದು ಮತ್ತು ದಾಸಪ್ಪನ ಪೂಜಿಸಿ ಆಮೇಲೆ ಊಟ ಮಾಡೋವಂಥದ್ದು. ನಾನು ಅಲ್ಲಿ ಮಾಡೋದಿಲ್ಲ, ನಾನು ಇಲ್ಲಿ ಮಾಡ್ಕೋತೀನಿ. ನಾನಿಲ್ಲಿ ನಮ್ಮ ಮನೇಲಿ ಇದ್ದೀನಲ್ಲ, ನಾನು ನೆಲಮಂಗ್ಲ ಮನೇಲಿ ಇಲ್ಲಿ ಮಾಡ್ಕೋತೀನಿ ನಾನು, ಊರಲ್ಲಿ ಮಾಡೋದಿಲ್ಲ ನಾನು. ಊರಲ್ಲಿ ಯಾವಾಗ ನಾನು ಮನೆಯಲ್ಲಿ ಪೂಜೆ ಮಾಡಿಸ್ಕೋತೀನಿ ಅಂತಂದರೆ, ನಾನು ಸಂಕ್ರಾಂತಿಲಿ ಸಂಕ್ರಾಂತಿಲಿ ನಾವು ಮಾಡಲೇಬೇಕಲ್ವ, ಆವಾಗಲೂ ಅಷ್ಟೇ ಕೋಳಿ ಕುಯ್ದು ಅಡುಗೆ ಮಾಡಿ ಉಪವಾಸ ಇದ್ದು ಅಡುಗೆ ಮಾಡಿ ದಾಸಪ್ಪನ ಪೂಜಿಸ್ತೀವಲ್ಲ, ಅವತ್ತು ಊರಲ್ಲಿ ನಾನು ಅದನ್ನು ದೇವ್ರ ಪೂಜೆ, ನಮ್ಮ ಮನೆ ದೇವ್ರ ಪೂಜಿಸೋದನ್ನು ನಾನು ಅವತ್ತು ಇಟ್ಕೋತೀನಿ. ಇಲ್ಲಿ ಶ್ರಾವಣದಲ್ಲಿ ನಾನು ಮಾಡ್ಕೋತೀನಿ. ನಾನು ಇಲ್ಲದೆ ಇರೋದನ್ನೆಲ್ಲ ಮಾಡೋಕ್ಕೋಗೋದಿಲ್ಲ. ಯಾಕೆಂದರೆ ಹೊಸ್ತಲ್ಲಿ ನಾನು ಮನೆ ಕಟ್ಟಿದ್ದೀನಿ ಅಂತ ಜೋಶಲ್ಲಿ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಮಾಡೋಕ್ಕೋದ್ರೆ ಒಂದು ವರ್ಷ ಎರಡು ವರ್ಷ ಮಾಡ್ತೀವಿ, ಮೂರನೇ ವರ್ಷ ನಾಲ್ಕನೇ ವರ್ಷ ನಮಗೆ ಕಷ್ಟ ಆಗುತ್ತೆ. ಏಕೆಂದರೆ ಇಲ್ಲೂ ಮಾಡಿ ಅಲ್ಲೂ ಮಾಡಿ, ಇಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಸ್ಕೂಲು ಕಾಲೇಜ್ಗೆ ಹೋಗಬೇಕು. ನಾನು ಇಲ್ಲಿ ಎಲ್ಲ ಬಿಟ್ಟು ಅಲ್ಲಿ ಹೋಗಿ ಮಾಡೋಕ್ಕಾಗೋದಿಲ್ಲ. ಇಲ್ಲ ಅಂತಂದರೆ ಇಲ್ಲಿ ಇಲ್ಲಿ ಮಾಡೋವಂಥದ್ದು ನಾನು ಇಲ್ಲಿ ಮಾಡ್ಕೋತೀನಿ, ಅಲ್ಲಿ ಮಾಡೋವಂಥದ್ದನ್ನು ಅಲ್ಲಿ ಮಾಡ್ಕೋತೀನಿ. ಮತ್ತು ದೇವ್ರ ಮನೆಗೂ ಅಷ್ಟೇ ಎಲ್ಲ ರೆಡಿ ಆಯಿತು. ಇವತ್ತು ಶನಿವಾರ ತುಪ್ಪದ ದೀಪ ಹಚ್ಚೋಣ ಅಂತ. ನಾನು ಶನಿವಾರ ಗುರುವಾರ ಎರಡು ದಿವಸ ತುಪ್ಪದ ದೀಪನೇ ನಾನು ದೇವ್ರಿಗೆ ಹಚ್ಕೊಳ್ಳೋದು. ನಾನು ಎಲ್ಲ ರೆಡಿ ಆಯಿತು, ದೇವ್ರ ಮನೆಗೆಲ್ಲ ರೆಡಿ ಆಯಿತು. ಇವಾಗ ಪೂಜೆ ಮಾಡ್ಕೋಬೇಕು. ಹಾಗಾಗಿ ಏಕಾದಶಿ ಹಬ್ಬನ ನಾನು ಇಲ್ಲಿ ಮಾಡೋದಿಲ್ಲ. ನಾನು ಊರಲ್ಲಿ ಮಾಡ್ತಾರೆ, ಊರಲ್ಲಿ ಮಾಡ್ತಾರೆ ಅಂದರೆ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಮನೆ ಕಟ್ಟಬೇಕಾದ್ರೆ ಹೇಗೆ ಮಾಡ್ತಾರೆ ಅಂತ. ವಡೆ ಕಜ್ಜಾಯ ಮಾಡ್ತಾರೆ, ಮತ್ತು ತಿಂಡಿಗಳೆಲ್ಲ ಮಾಡ್ತಾರೆ, ಚಕ್ಕುಲಿ, ಕೋಡ್ಬಳೆ ಮತ್ತು ಚಿಕ್ಕಿನ ಉಂಡೆ ಇದನ್ನೆಲ್ಲ ಮಾಡಿ ದೇವ್ರಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಡೇ ಶಾವಿಗೆ ಒತ್ತಿ ಕೂಡ ಮಾಡ್ತಾರೆ. ನಾನು ಅದನ್ನೆಲ್ಲ ಇಲ್ಲಿ ಏನು ಮಾಡೋಕ್ಕೋಗೋದಿಲ್ಲ ನಾನು. ಮತ್ತು ಈ ಸತಿ ನಾವು ಊರಿಗೂ ಹೋಗಲಿಲ್ಲ, ಮನೆಗೆ ಪೂಜೆ ಮಾಡಬೇಕಾಗಿತ್ತು, ಹಂಗಾಗಿ ಈ ಸತಿ ಊರಿಗೂ ಸಹ ಹೋಗಲಿಲ್ಲ. ಇಲ್ಲೇ ಮನೆಯಲ್ಲೇ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡ್ಕೋತಾ ಇದ್ದೀನಿ. ಮಿತು ಸ್ಕೂಲ್ಗೆ ಹೋಗಿದ್ದ, ಮತ್ತು ನಮ್ಮ ಮನೆಯವರು ಅವ್ರಿಗೂ ಸಹ ಇವತ್ತು ಕೆಲಸ ಇರಲಿಲ್ಲ. ನಾವೆಲ್ಲ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಹಂಗಾಗಿ ನಮ್ಮ ಮನೆಯವ್ರು ಇವತ್ತೆಲ್ಲೂ ಕೆಲ್ಸಕ್ಕೆ ಹೋಗಿರಲಿಲ್ಲ. ಪೂಜೆ ಎಲ್ಲ ಮುಗಿಸಿದ ನಂತರ ಸ್ವಲ್ಪ ಹೇಳಿದ್ನಲ್ಲ, ಹೊರಗಡೆ ಎಲ್ಲೋ ಹೋಗ್ಬೇಕಾಗಿತ್ತು. ಹಂಗಾಗಿ ಇವತ್ತು ಹೊರಗಡೆ ಹೋಗಿದ್ದು ಬರೋಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು. ಮತ್ತು ಬರ್ತಾನೆ ಹಾಗೇ ನಾನ್ ವೆಜ್ ತೊಗೊಂಡು ಬಂದಿದ್ವಿ. ಇವತ್ತು ಸಂಜೆ ಆಗಿತ್ತು, ನಾವು ಬರೋಷ್ಟೊತ್ತಿಗೆ ಹೊರಗಡೆ ಹೋಗಿ ಬರೋಷ್ಟೊತ್ತು ಸಂಜೆ ಆಗಿತ್ತು. ಹಾಗೆ ನಾನ್ ವೆಜ್ ತೊಗೊಂಬಂದು ಅಡುಗೆ ಮಾಡ್ಕೊಂಡಿದ್ವಿ ಶನಿವಾರ ಸಂಜೆ.
ತಿರ್ಗಾ ಎಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸ್ವಲ್ಪ ಭಾನುವಾರದ್ದು ಸ್ವಲ್ಪ ವೀಡಿಯೋ ಹಾಕ್ಕೊಂಡಿದ್ದೀನಿ, ಶನಿವಾರದ್ದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಶನಿವಾರದ್ದು ವೀಡಿಯೋ ಹಾಕ್ಕೊಂಡಿದ್ದೀನಿ. ಪೂಜೆ ಎಲ್ಲ ಕೂಡ ಆಯಿತು. ನಾಷ್ಟ ಮಾಡ್ತಾಯಿದ್ವಿ. ನಾಷ್ಟ ಪೊಂಗಲ್ ಮಾಡಿದ್ನಲ್ಲ ನೋಡಿ, ನಾನು ಮಿತ್ತುಗೆ ಹಾಕ್ಕೊಟ್ಟಾಗ ಸ್ವಲ್ಪ ತೆಳ್ಳಗಿತ್ತು. ಬಿಸಿನಲ್ಲಿ ಬಿಸಿ ಬಿಸಿ ಪೊಂಗಲ್ ತಿನ್ನೋದಕ್ಕಿಂತ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಇದು ತಿನ್ನೋಷ್ಟೊತ್ತಿಗೆ ಇಷ್ಟು ಡ್ರೈ ಆಗಿತ್ತು. ಮತ್ತು ನಮ್ಮ ಮನೆಯವರು ಅಷ್ಟೇ ಇವತ್ತು ಮನೆ ಹತ್ರ ಇದ್ದರು. ಮತ್ತು ಅಜ್ಜಿದು ಸ್ನಾನ ಕೂಡ ಆಯಿತು. ಈಗ ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡ್ತಾಯಿದ್ದೀವಿ. ಈಗ ನಾಷ್ಟ ಮಾಡಿಬಿಟ್ಟು ಇವತ್ತು ಹೊರಗಡೆ ಹೋಗೋದಿತ್ತು, ಹಂಗಾಗಿ ಹೋಗೋಣ ಅಂತಂದ್ಬಿಟ್ಟು ನಮ್ಮ ಮನೆಯವ್ರು ನಾನು ಆಮೇಲೆ ತಿಂತೀನಿ ಇಡು, ನೀವೆಲ್ಲ ತಿನ್ನಿರಿ ಅಂದರು. ಶನಿವಾರ ತಿರ್ಗಾ ನಾನು ಯಾವುದೇ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಭಾನುವಾರ ಬೆಳಗ್ಗೆ, ಭಾನುವಾರ ಬೆಳಗ್ಗೆ ನಾಷ್ಟ ಬಂದು ಚಪಾತಿ ಮಾಡಿ, ನಿನ್ನೆ ನೈಟು ಶನಿವಾರ ನೈಟು ಚಿಕನ್ ಮಾಡ್ಕೊಂಡಿದ್ವಲ್ಲ, ಚಿಕನ್ ಸಾಂಬಾರು ಮತ್ತು ಪಲ್ಯ ಗ್ರೇವಿ ಎಲ್ಲ ಇತ್ತು. ಅದಕ್ಕೇ ಚಪಾತಿ ಮಾಡೋಣ ಅಂತಂದ್ಬಿಟ್ಟು ಚಪಾತಿ ಮಾಡ್ಕೋತಾ ಇದ್ದೆ ನಾನು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.
ಅವ್ನು ಬೇಡ ಬೇಡ ಅಂತಾನೆ, ಯಾಕಮ್ಮ ಬಲವಂತ ಮಾಡ್ತೀಯಾ? ಯಾಕಮ್ಮ ನನ್ಗೇನೆ? ಅವ್ನು ತಿನ್ನಲ್ಲ ಅಂದ್ರು ಕ್ವಾ ಕ್ವಾ ಅಂತೀಯಲ್ಲಮ್ಮ ನೀನು. ನಾನು ತಿಂತೀನಿ, ನಂಗೆ ತಿನ್ಸಮ್ಮ ನೀನು. ನಂಗೆ ಕೊಡಮ್ಮ. ನೋಡು, ಅವ್ನು ಬೇಡ ಬೇಡ ಅಂತ ಹಿಂದೆ ಹೋಯ್ತಾನೆ ಅಣ್ಣ. ಅವ್ನಿಗೆ ಕ್ವಾ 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 ಅಂತ ತಿನ್ನಿಸ್ತೀಯ. ನಾನು ಇಲ್ಲೇ ಕೂತಿದ್ದೀನಿ, ನಾನು ನೆನಪೇ ಆಗೋದಿಲ್ವಾ ನಿನ್ಗೆ? ನೋಡು ನೋಡು, ಅವ್ನು ಬೇಡ ಅಂತ ಅಂದ. ನೀನ್ ಮೈ ಮೇಲೆ ಹಾಕ್ತೆ ನೀನು. ನೋಡು, ನಾನು ಬೇಕು ಅಂತಂದ್ರೆ ನನ್ಗೆ ಹಾಕ್ತೀಯಾ? ಹಾಕಮ್ಮ ನನಗೆ. ನಾನು ಇಲ್ಲೇ ಇಲ್ವೇನಮ್ಮ? ನಾನು ಕೂತಿಲ್ವೇನಮ್ಮ?